ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಶೈಕ್ಷಣಿಕ ವರ್ಷದಲ್ಲಿ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರತಕ್ಕಂತಹ ಬೋಧಕ ಹುದ್ದೆಗಳಿಗೆ ಎದುರಾಗಿ ಒಂದು ತಾತ್ಕಾಲಿಕವಾಗಿ ಆ ವರ್ಷದ ಅಂತ್ಯದವರೆಗೆ ಅಥವಾ ಅಲ್ಲಿಗೆ ಶಿಕ್ಷಕರು ನೇಮಕಾತಿ ಆಗುವವರೆಗೆ ಒಂದು ಅತಿಥಿ ಶಿಕ್ಷಕರುಗಳನ್ನು ನೇಮಕ ಮಾಡಿಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಇಲಾಖೆಯಿಂದ ಅಧಿಕೃತವಾದಂಥ ಒಂದು ಆದೇಶ ಹೊರಬಿದ್ದಿದೆ ಸ್ನೇಹಿತರೆ. ಇಂತಹ ಒಂದು ದೃಷ್ಟಿಯಲ್ಲಿ ನಾವು ಒಂದು ಈ ಶೈಕ್ಷಣಿಕ ವರ್ಷದ ಆ ಒಂದು ಅಂತ್ಯದವರೆಗೆ, ಅಂದರೆ ಆ ಒಂದು ಶಾಲೆಯಲ್ಲಿ ಶಿಕ್ಷಕರ ಕೊರತೆಯನ್ನು ನೀಗಿಸುವ ನಿಟ್ಟಿನಲ್ಲಿ ಒಂದು ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ತಕ್ಕಂಥ ಅಧಿಕಾರವನ್ನು ಆ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಒಂದು ಅಧಿಕಾರವನ್ನು ಕೊಡಲಾಗಿದೆ ಸ್ನೇಹಿತರೆ. ಇಂತಹ ಒಂದು ನಿಟ್ಟಿನಲ್ಲಿ ಅಕಸ್ಮಾತ್ ಮಧ್ಯದಲ್ಲಿ ಏನಾದರೂ ಆ ಶಾಲೆಗೆ ಹೊಸ ಶಿಕ್ಷಕರು ಬಂದರು ಅಂದರೆ, ಅಲ್ಲಿ ಅತಿಥಿ ಶಿಕ್ಷಕರ ನೇಮಕವಾಗಿದ್ದರು ಅಂದರೆ, ಆ ಒಂದು ಹೊಸ ಶಿಕ್ಷಕರು ಬಂದಾಗ ಅತಿಥಿ ಶಿಕ್ಷಕರನ್ನು ಅಲ್ಲಿಂದ ರಿಲೀವ್ ಮಾಡ್ತಕ್ಕಂಥದ್ದು, ಅಂದರೆ ಬಿಡುಗಡೆಗೊಳಿಸಬೇಕಾಗುತ್ತೆ. ಅಂದರೆ ಆ ಶಾಲೆಗೆ ಶಿಕ್ಷಕರು ಬರೋವರೆಗೆ ಇಲ್ಲವೇ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಒಂದು ಅತಿಥಿ ಶಿಕ್ಷಕರನ್ನು ನೇಮಕಾತಿಯನ್ನು ಮಾಡಿಕೊಳ್ಳಿಕ್ಕೆ ಅಧಿಕೃತವಾದಂಥ ಒಂದು ಆದೇಶ ಹೊರಬಿದ್ದಿದೆ ಸ್ನೇಹಿತರೆ. ಹಾಗಾದರೆ ಈ ಒಂದು ನೇಮಕಾತಿಗೆ, ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಷರತ್ತುಗಳಿದ್ದಾವೆ ಅನ್ನೋದನ್ನು ನಾವು ನೋಡೋದಾದರೆ, ಮಂಜೂರಾದ ಖಾಲಿ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಕ್ಕಂಥದ್ದು. ಅಂದರೆ ಅಲ್ಲಿ ಖಾಲಿ ಹುದ್ದೆ, ಆ ಶಾಲೆಯಲ್ಲಿ ಖಾಲಿ ಹುದ್ದೆ ಇದ್ದರೆ ಮಾತ್ರ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಬೇಕು. ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅತಿಥಿ ಶಿಕ್ಷಕರ ಆಯ್ಕೆ ಮತ್ತು ಜವಾಬ್ದಾರಿ ಸಂಬಂಧಪಟ್ಟ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರ ಮೂಲಕನೇ ಆಗಬೇಕಾಗತ್ತೆ. ಅಂದರೆ ನೇಮಕಾತಿ ಆ ಶಾಲೆಯ ಮುಖ್ಯ ಶಿಕ್ಷಕರ ಮೂಲಕನೇ ಆಗಬೇಕಾಗತ್ತೆ. ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರುತ್ತೆ. ಮತ್ತು ರಾಜ್ಯದ ಒಂದು ಶಾಲಾ ಶಿಕ್ಷಣ ಇಲಾಖೆಯಡಿ ವಿಶೇಷವಾಗಿ ಪ್ರಾರಂಭಿಸಿರ್ತಕ್ಕಂಥ KPS ಶಾಲೆಗಳು ಮತ್ತು ಆಂಗ್ಲ ಭಾಷಾ ಶಿಕ್ಷಕರು ಮತ್ತು 100% ಅತಿಥಿ ಶಿಕ್ಷಕರವನ್ನು ಆದ್ಯತೆಯ ಮೇರೆಗೆ ಇಂತಹ ಶಾಲೆಗಳಿಗೆ ನೇಮಕಾತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗಿರುತ್ತೆ. ಮತ್ತು ಜೊತೆಗೆ ಇಂಗ್ಲೀಷ್ ಭಾಷೆ ಇರ್ಬೋದು, ಗಣಿತ ವಿಷಯಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು. ಮತ್ತು ಅತಿಥಿ ಶಿಕ್ಷಕರನ್ನ ಆಯಾ ಹುದ್ದೆಗೆ ನಿಗದಿಪಡಿಸಿರುವಂಥ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಬೇಕಾಗತ್ತೆ. ಆ ಹುದ್ದೆಯನ್ನು ಅಂದರೆ ಆ ಯಾವ ಶಾಲೆಯಲ್ಲಿ ಯಾವ ಹುದ್ದೆ ಖಾಲಿ ಇದೆಯೋ ಆ ಒಂದು ಹುದ್ದೆಗೆ ಯಾವ ಕನಿಷ್ಠ ವಿದ್ಯಾರ್ಹತೆ ಇರುತ್ತೋ ಆ ಒಂದು ಕನಿಷ್ಠ ವಿದ್ಯಾರ್ಹತೆಯನ್ನು ಅಲ್ಲಿ ಪರಿಗಣಿಸಬೇಕಾಗುತ್ತೆ. ಹೆಚ್ಚಿನ ಗರಿಷ್ಠ ಒಂದು ವಿದ್ಯಾರ್ಹತೆ ಇತ್ತು ಅಂದರೆ ಅದಕ್ಕೆ ನೋ ಪ್ರಾಬ್ಲಮ್, ಅವರು ಆ ಒಂದು ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಬೋದು. ಮತ್ತು ಅತಿಥಿ ಶಿಕ್ಷಕರ ಗೌರವ ಸಂಭಾವನೆ ಎಷ್ಟು ಅಂತಂದರೆ ಮಾಹೇಯಾನ, ಅಂದರೆ ಪ್ರತಿ ತಿಂಗಳಿಗೆ 10,000 ರೂಪಾಯಿ ಅವರಿಗೆ ಅತಿಥಿ ಶಿಕ್ಷಕರ ಗೌರವಧನವನ್ನು ಒಂದು ಇಲಾಖೆ, ಶಿಕ್ಷಣ ಇಲಾಖೆಯಿಂದ ಬಿಡುಗಡೆ ಮಾಡಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಪ್ರತಿ ತಿಂಗಳು ಹಾಜರಾತಿಯನ್ನು ಆ ಮುಖ್ಯ ಶಿಕ್ಷಕರು ಕಚೇರಿಗೆ ಒಂದು ಹಾಜರಾತಿ ವಹಿಯನ್ನು ಕೊಡಬೇಕಾಗತ್ತೆ. ಹಾಗಾದರೆ ಮಾತ್ರ ಅವರಿಗೆ 10,000 ರೂಗಳ ಗೌರವಧನವನ್ನು ರಿಲೀಸ್ ಮಾಡ್ತಾರೆ. ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಆದರೆ, ಮತ್ತು ಅತಿಥಿ ಶಿಕ್ಷಕರನ್ನ ಒಂದು ಯಾವ ತಾಲೂಕಿಗೆ ಹಂಚಿಕೆ ಆಗಿರುತ್ತೋ ಆ ತಾಲೂಕಿನ ಒಳಗಡೆ ಮಾತ್ರ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಬೋದು. ಮತ್ತು ಆ ತಾಲೂಕಿನಿಂದ ಹೊರಗಡೆ ಅತಿಥಿ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೂ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಅವಕಾಶ ಇಲ್ಲ. ಅತಿಥಿ ಶಿಕ್ಷಕರನ್ನು ಒಂದು ಹುದ್ದೆಗೆ ಅರ್ಜಿ ಯಾವ ರೀತಿಯಾಗಿ ನಾವು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನಾವು ನೋಡೋದಾದರೆ, ಅತಿಥಿ ಶಿಕ್ಷಕರ ಹುದ್ದೆಗೆ ನೇಮಕಾತಿ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥವ್ರು ನೀವು SSLC ಅಂಕಪಟ್ಟಿಯನ್ನು ಕೊಡಬೇಕು, PUC ಅಂಕಪಟ್ಟಿಯನ್ನು ಕೊಡಬೇಕು, ಮತ್ತು ಜೊತೆಗೆ ಪದವಿ ಅಂಕಪಟ್ಟಿ, B.Ed D.Ed ಅಂಕಪಟ್ಟಿ ಕೊಡಬೇಕಾಗಿದ್ದರೆ ಅಥವಾ ಸ್ನಾತಕೋತ್ತರ ಪದವಿ ಆಗಿದ್ದರೆ ಅದರದ ಅಂಕಪಟ್ಟಿಯನ್ನು ಇದ್ರ ಜೊತೆ ಲಗತ್ತಿಸಬೇಕಾಗುತ್ತೆ. ಅದರ ಜೊತೆಗೆ ಒಂದು ಚೆಕ್ ಲಿಸ್ಟ್, ವಿಳಾಸದ ಆಧಾರ್ ಮತ್ತು ಫೋಟೋ, ವೋಟರ್ ID card ಮತ್ತು ಇತರೆ ಒಂದು ಭಾವಚಿತ್ರವನ್ನು, ತಮ್ಮ ಭಾವಚಿತ್ರವನ್ನು ಕೊಡಬೇಕಾಗುತ್ತೆ. ಅದರ ಜೊತೆಗೆ ಮತ್ತು ನಿಮ್ಮ ಅತಿ ಗೌರವಧನವನ್ನು ಹಾಕಲಿಕ್ಕಾಗಿ ಬ್ಯಾಂಕ್ ಖಾತೆಯ ವಿವರಗಳನ್ನು, ಅಂದರೆ ಪಾಸ್ಬುಕ್ ಜೆರಾಕ್ಸನ್ನು ಸಹಿತ ಈ ಒಂದು ಇದ್ರ ಜೊತೆಗೆ ಚೆಕ್ ಲಿಸ್ಟ್ ಜೊತೆಗೆ ನೀವು ಹಾಕಿ ಕೊಡಬೇಕಾಗತ್ತೆ. ಅದರ ಅರ್ಜಿ ನಮೂನೆ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ಅಭ್ಯರ್ಥಿಯ ಹೆಸರನ್ನು ತುಂಬಬೇಕು, ಮತ್ತು ಜೊತೆಗೆ ತಂದೆ ಹೆಸರು, ತಾಯಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು ಮತ್ತು ಜನ್ಮ ದಿನಾಂಕ, ವಿದ್ಯಾರ್ಹತೆ SSLC ಗರಿಷ್ಠ ಅಂಕ, ಪಡೆದ ಅಂಕ ಮತ್ತು ಶೇಕಡ ಅಂಕ ಎಷ್ಟು ಅಂತ ತುಂಬಬೇಕು. ಆಮೇಲೆ PUC, ಪದವಿ, TCH, B.Ed ಈ ರೀತಿಯಾಗಿ ಇಲ್ಲಿ ಏನು ಮಾಹಿತಿ ಆ ಒಂದು ನಿಮ್ಮ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ಕೊಡಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ಅಂಚೆ ವಿಳಾಸ, ಕಾಯಂ ವಿಳಾಸವನ್ನು ಕೊಡಬೇಕಾಗತ್ತೆ. ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಸಹಿತ ಇಲ್ಲಿ ಕೊಡಬೇಕಾಗತ್ತೆ. ಅದಾದಮೇಲೆ ತಾಲೂಕಿನ ಶಿಕ್ಷಕರು ಕಾರ್ಯನಿರ್ವಹಿಸಲಿಕ್ಕೆ ಇಚ್ಛಿಸಿರುವಂಥ ಶಾಲೆಗಳ ಆದ್ಯತಾ ಪಟ್ಟಿಯನ್ನು ಕೊಡಬೇಕಾಗುತ್ತೆ. ಅಂದರೆ ತಾವು ಯಾವ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತೀರಿ ಅನ್ನೋದ್ರ ಬಗ್ಗೆ ಆದ್ಯತಾ ಪಟ್ಟಿಯನ್ನು ತಾವು ಕೊಡಬೇಕಾಗತ್ತೆ. ಜೊತೆಗೆ ಈ ಹಿಂದೆ ಏನಾದರೂ ನೀವು ಅತಿಥಿ ಶಿಕ್ಷಕರಾಗಿ ನೇಮಕಾತಿಯಾಗಿದ್ದರೆ, ಕೆಲಸವನ್ನು ನಿರ್ವಹಿಸಿದರೆ ಯಾವ ಶಾಲೆಯಲ್ಲಿ ಎಷ್ಟು ವರ್ಷಗಳ ಕಾಲ ನಿರ್ವಹಿಸಿದ್ರಿ ಅತಿಥಿ ಶಿಕ್ಷಕರಾಗಿ ಅನ್ನೋದನ್ನು ಬರೀಬೇಕಾಗತ್ತೆ. ಅದಾದಮೇಲೆ ಮೊಬೈಲ್ ಸಂಖ್ಯೆ ಮತ್ತು ಶರಾ ಕಾಲಮಲ್ಲಿ ಏನಾದರೂ ವಿಶೇಷತೆ ಇದ್ದರೆ ಅದನ್ನು ತುಂಬಿ ನೀವು ಅರ್ಜಿಯನ್ನು ಯಾರಿಗೆ ಕೊಡಬೇಕಾಗಾದರೆ ಅಂತ ಅನ್ನೋದಾದರೆ, ಆ ಒಂದು ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಎಲ್ಲಿ ಹುದ್ದೆ ಖಾಲಿ ಇರುತ್ತೋ ಆ ಶಾಲೆಯ ಮುಖ್ಯ ಶಿಕ್ಷಕರಿಗೆ ನೀವು ಅರ್ಜಿಯನ್ನು ಕೊಡಬೇಕಾಗುತ್ತೆ. ಹೀಗೆ ನೀವು ಅತಿಥಿ ಶಿಕ್ಷಕರ ಒಂದು ಗೌರವಧನದ ಬಗ್ಗೆ ಮತ್ತು ಷರತ್ತುಗಳ ಬಗ್ಗೆ ಮತ್ತು ಕರ್ತವ್ಯ ನಿರ್ವಹಣೆಯ ಬಗ್ಗೆ ಮತ್ತು ಜೊತೆಗೆ ಅರ್ಜಿ ಅಂಕಪಟ್ಟಿ ಮತ್ತು ವಿದ್ಯಾರ್ಹತೆಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದು ತಮಗೆ ಅನುಕೂಲ ಆಯಿತು ಅಂತ ಅಂದ್ಕೊಳ್ತಾ ಎಲ್ರಿಗೂ ನಮಸ್ಕಾರ, ಶುಭ.